Sale, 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 mega sale, up to eighty percent discount on branded clothing sales. ಅದು ಎಲ್ಲಿ ನಡೀತಿದೆ ಅಂತಿದ್ದೀರಾ? ನಮ್ಮ ಹಾಸನದ ಬಿ ಎಸ್ ಎನ್ ಎಲ್ ಸ್ಟಾಪಲ್ಲಿರುವಂತಹ ಜ್ಞಾನಶ್ರೀ ಚೌಟ್ರಿಲಿ ನಡೀತಾ ಇದೆ. ಇಷ್ಟು ದೊಡ್ಡ ಬೃಹತ್ ಜಾಗದಲ್ಲಿ ಈ ಏಯ್ಟಿ ಪರ್ಸೆಂಟ್ ಸೇಲ್ಸ್ ನಡೀತಾ ಇದೆ. ಅದು ಎಷ್ಟು ದೊಡ್ಡ ಸೇಲ್ ಅಂತೀರಾ? ಎಲ್ಲ ರೀತಿಯಾದಂತಹ ಬ್ರ್ಯಾಂಡೆಡ್ ಬಟ್ಟೆಗಳು ನಮಗಿಲ್ಲಿ ದೊರೆಯುತ್ತದೆ. ನಮಗೆ ಯಾವ್ದು ಬೇಕೋ ಅದನ್ನು ನಮಗೆ ಸೆಲೆಕ್ಷನ್ಸ್ಗೂ ಕೂಡ ತುಂಬ ಚಾಯ್ಸಸ್ ಇದೆ. ಈಗ ಬನ್ನಿ, ಇವ್ರನ್ನ ಮಾತಾಡ್ಸೋಣ, ನೋಡೋಣ.
ಮೇಡಮ್, ಇದು ಹೇಗಿತ್ತು ಮೇಡಮ್? ಸೇಲ್ ಎಲ್ಲ ಹೇಗೆ ಅನ್ನಿಸ್ತು ನಿಮಗೆ?
ಏನಿಲ್ಲ, ಚೆನ್ನಾಗಿದೆ. ತ್ರೀ ಡೇಸ್ ಸೇಲ್ ಹಾಕಿದ್ದಾರೆ.
ಹ್ಞೂ.
ವರ್ತ್ the price ಅನ್ನಿಸ್ತು. ಪ್ರೈಸ್ ಎಲ್ಲ ವರ್ತ್ ಇದೆ. ಕ್ವಾಲಿಟಿನೂ ಪರವಾಗಿಲ್ಲ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಮೇಡಮ್.
ಎಲ್ಲರೂ ಬಂದು ಒಂದ್ಸಲ ವಿಸಿಟ್ ಮಾಡಿ.
ಮೇಡಮ್, ಇದು ಅಡ್ರೆಸ್ ಹೇಳ್ಬಿಡಿ ಮ್ಯಾಮ್ ಹಂಗೆ.
ತಗೊಳ್ಳಿಲ್ಲ ಅಂದ್ರೂ ಪರವಾಗಿಲ್ಲ, ಇಲ್ಲೇ ಬಿ ಎಸ್ ಎಲ್ ಸ್ಟಾಪ್ ಕೊಡ್ತಾರೆ ಬಸ್ಸು. ಜ್ಞಾನಾಕ್ಷಿ ಕಲ್ಯಾಣ ಮಂಟಪ ಅಂತ. ಬಂದು ಒಂದ್ಸಲ ನೋಡ್ಕೊಂಡು ಹೋಗಿ. ಇನ್ನೊಂದಿನ ಇದೆ ಅಷ್ಟೇ.
Thank you ma'am.
Thank you.